ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Knowledge is power ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಮನುಷ್ಯನ ಉಗಮ ಸೃಷ್ಟಿಯಲ್ಲೇ ಅತ್ಯಂತ ಮಹತ್ತರ ಸ್ಥಾನದಲ್ಲಿದೆ. ಭಗವಂತ ನಮ್ಮನ್ನು ಬುದ್ಧಿಜೀವಿಯಾಗಿ ಸೃಷ್ಟಿಸಿರುವುದು ನಾವು ನಮ್ಮ ಜೀವನವನ್ನು ಅತ್ಯಂತ ಸುಂದರವಾಗಿ ರೂಪಿಸಿಕೊಳ್ಳಲು. ಆದರೆ ಮನುಷ್ಯನು ತನ್ನೆಲ್ಲ ಅತಿ ಆಸೆ ಮತ್ತು ಅಹಂನಿಂದ ಅದೆಲ್ಲವನ್ನೂ ಕಳೆದುಕೊಂಡು ಪರಿತಪಿಸುತ್ತಿದ್ದಾನೆ. ಹೌದು, ಮನುಷ್ಯನ ಅತಿ ಆಸೆ ಮತ್ತು ಕರ್ಮ ಫಲದಿಂದ ಮಾನಸಿಕ ನೆಮ್ಮದಿ ಕಳೆದುಕೊಂಡು ಮನುಷ್ಯನ ಸೃಷ್ಟಿಯ ಅರ್ಥವನ್ನೇ ಬದಲಿಸಿದ್ದಾನೆ. ಇಂದು ನಾನು ಭಗವದ್ಗೀತೆಯ ಅನುಸಾರವಾಗಿ ಕೆಲವು ಜೀವನ ಪಾಠಗಳನ್ನು ತಿಳಿಸುತ್ತಿದ್ದೇನೆ. ಇದರಿಂದ ನಮ್ಮ ಹುಟ್ಟಿನ ಅರ್ಥ ಮತ್ತು ಪರಿಪೂರ್ಣ ಮನುಷ್ಯನಾಗಿ ಹೇಗೆ ಬದುಕಬೇಕೆಂದು ತಿಳಿಯೋಣ. ಮೊದಲಿಗೆ ಭಗವದ್ಗೀತೆಗೆ ನಮಸ್ಕರಿಸುತ್ತಾ ಅದರ ಜೀವನ ಸಾರಾಂಶವನ್ನು ಶುರು ಮಾಡೋಣ. ಭಗವದ್ಗೀತೆ ಭಾರತೀಯ ಸಂಸ್ಕೃತಿಯ ಮಹಾನ್ ಗ್ರಂಥಗಳಲ್ಲಿ ಒಂದಾಗಿದೆ. ಅದು ಕೃಷ್ಣನ ಮತ್ತು ಅರ್ಜುನನ ನಡುವೆ ನಡೆದ ಸಂವಾದದ ರೂಪದಲ್ಲಿದೆ. ಈ ಸಂವಾದವು ಮಹಾಭಾರತ ಯುದ್ಧದ ಮುನ್ನ ನಡೆದದ್ದು. ಅರ್ಜುನನ ಜೀವನದ ಗೊಂದಲಗಳು ಮತ್ತು ಧರ್ಮದ ಕುರಿತು ವಿವಾದವನ್ನು ಸಮರ್ಥವಾಗಿ ಪರಿಹರಿಸಲು ಭಗವಾನ್ ಕೃಷ್ಣನು ನೀಡಿದ ಅಮೃತಮಯ ಮಾರ್ಗದರ್ಶನವಾಗಿದೆ. ಭಗವದ್ಗೀತೆ ಒಂದೇ ಧರ್ಮಕ್ಕೆ ಸೀಮಿತವಾಗಿರದೆ ಎಲ್ಲ ಮಾನವ ಕುಲದ ಜೀವನಕ್ಕೆ ಅನುಸರಿಸಬಹುದಾದ ಸತತ ಮಾರ್ಗದರ್ಶನವನ್ನು ನೀಡುತ್ತದೆ. ಭಗವದ್ಗೀತೆ ನಮಗೆ ಹೇಗೆ ಉತ್ತಮ ಜೀವನವನ್ನು ನಡೆಸಬಹುದು ಎಂಬುದರ ಬಗ್ಗೆ ಅಪಾರ ಪಾಠಗಳನ್ನು ಕಲಿಸುತ್ತದೆ. ಈ ಪಾಠಗಳು ಒಬ್ಬ ವ್ಯಕ್ತಿ ಜೀವನದ ಪ್ರತಿ ಹಂತದಲ್ಲಿಯೂ ಅನ್ವಯಿಸಬಹುದಾದುದು. ಮೊದಲನೆಯದು ಸಮತ್ವ, ಅಂದರೆ ಮನಸ್ಸಿನ ಸಮತೋಲನ. ಭಗವದ್ಗೀತೆಯ ಪ್ರಮುಖ ಪಾಠಗಳಲ್ಲಿ ಒಂದಾದ ಸಮತ್ವ ಎಂದರೆ ಬದುಕಿನಲ್ಲಿ ಎಂತಹ ಸಂದರ್ಭಗಳು ಬಂದರೂ ಮನಸ್ಸನ್ನು ಸಮಬಾಳಿಕೆಯಲ್ಲಿಡುವುದು. ಯಶಸ್ಸು, ಅಪಾಯ, ಆನಂದ, ದುಃಖ ಇವುಗಳು ಸಮವಾಗಿ ಪ್ರೀತಿ ಮತ್ತು ಶಾಂತಿಯನ್ನು ಕಾಪಾಡಿಕೊಳ್ಳಬೇಕು. ನಾವು ಏನನ್ನು ಕಳೆದುಕೊಂಡರೂ ಅಥವಾ ಗೆದ್ದರೂ ಅತಿಯಾದ ಸಂತೋಷ ಅಥವಾ ದುಃಖಕ್ಕೊಳಗಾಗಬಾರದು ಎಂಬುದನ್ನು ಭಗವದ್ಗೀತೆ ನಮಗೆ ಕಲಿಸುತ್ತದೆ. ಕೃಷ್ಣನು ಅರ್ಜುನನಿಗೆ ಹೇಳಿದ್ದು ಯೋಗ ಕರ್ಮಸು ಕೌಶಲಂ ಎಂದರೆ ಯಶಸ್ಸು ಅಥವಾ ವಿಫಲತೆಯ ಫಲವನ್ನೇ ಗಮನಿಸದೆ ನಿರಾಸಕ್ತಿಯಿಂದ ಕೆಲಸ ಮಾಡುವುದು ಅಂತಹ ಸಮತೋಲನ ಯೋಗವಾಗಿದೆ. ಎರಡನೆಯದು ಕರ್ಮ ಮತ್ತು ಫಲ.
ಭಗವದ್ಗೀತೆಯ ಪ್ರಮುಖ ಪಾಠವೆಂದರೆ ಕರ್ಮ. ಭಗವಾನ್ ಕೃಷ್ಣನು ಸ್ಪಷ್ಟವಾಗಿ ಹೇಳುತ್ತಾರೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ಅದಕ್ಕೆ ಅರ್ಥ, ನಮ್ಮ ಹೊಣೆಗಾರಿಕೆ ಕೇವಲ ಕರ್ಮಕ್ಕೆ ಸೀಮಿತ, ಫಲದ ಬಗ್ಗೆ ಚಿಂತೆ ಮಾಡಬೇಡಿ. ಫಲವು ಯಾವಾಗಲೂ ನಮ್ಮ ಕೈಯಲ್ಲಿಲ್ಲ, ಆದರೆ ನಾವು ಸತತ ಕರ್ಮವನ್ನು ಮಾಡುವುದು ಮಾತ್ರ ನಮ್ಮ ಕಾಯಕ. ಜೀವನದಲ್ಲಿ ನಾವು ಯಾವಾಗಲೂ ಫಲದ ಬಗ್ಗೆ ಮಾತ್ರ ಚಿಂತೆ ಮಾಡಿದರೆ ನಿರಾಸಕ್ತಿ ಮತ್ತು ನಿರಾಶೆಯು ನಮ್ಮನ್ನು ಕಾಡುತ್ತವೆ. ಕರ್ಮದ ಫಲವನ್ನು ನಿರೀಕ್ಷಿಸದೆ ಕಾರ್ಯವನ್ನು ಪೂರ್ಣ ನಿಷ್ಠೆಯಿಂದ ಮಾಡಿ. ಇದು ಭಗವದ್ಗೀತೆಯ ಒಂದು ಪ್ರಮುಖ ಪಾಠವಾಗಿದೆ. ಮೂರನೆಯದು ಅಹಂಕಾರ ಮುಕ್ತ ಬದುಕು. ಭಗವದ್ಗೀತೆಯ ಮತ್ತೊಂದು ಮಹತ್ವದ ಪಾಠವೆಂದರೆ ಅಹಂಕಾರವನ್ನು ಬಿಟ್ಟು ಬದುಕು ನಡೆಸುವುದು. ನಾನು ಎಂಬ ಅಹಂಕಾರ ಜೀವನದಲ್ಲಿ ಎಲ್ಲ ಸಮಸ್ಯೆಗಳ ಮೂಲ. ಕೃಷ್ಣನು ಸ್ಪಷ್ಟಪಡಿಸುತ್ತಾರೆ, ನಾವು ಪ್ರಪಂಚದಲ್ಲಿ ತಾತ್ಕಾಲಿಕ ಅತಿಥಿಗಳು. ಈ ದೇಹವು ನಾಶವಾಗುವುದು. ನಮ್ಮೆಲ್ಲ ಕರ್ಮಗಳ ಫಲವನ್ನು ನಮ್ಮೊಳಗಿನ ದೈವಿಕ ಶಕ್ತಿಗೆ ಅರ್ಪಿಸಬೇಕು. ನಾವು ನಮ್ಮಲ್ಲಿರುವ ಅಹಂಕಾರವನ್ನು ಬಿಟ್ಟುಕೊಟ್ಟರೆ ಶಾಂತಿಯ ಮತ್ತು ಮೋಕ್ಷದ ಮಾರ್ಗವು ಸುಲಭವಾಗುತ್ತದೆ. ನಾಲ್ಕನೆಯದು ಧರ್ಮ, ನಿಷ್ಠೆ ಮತ್ತು ಕರ್ತವ್ಯ. ಭಗವದ್ಗೀತೆಯಲ್ಲಿ ಅರ್ಜುನ ತನ್ನ ಮನಸ್ಸಿನಲ್ಲಿ ಗೊಂದಲಕ್ಕೊಳಗಾದಾಗ, ತನ್ನ ಕರ್ತವ್ಯವನ್ನು ಮಾಡುವಲ್ಲಿ ಶಂಕಿತನಾಗಿದ್ದಾಗ ಕೃಷ್ಣನು ಧರ್ಮ ಮತ್ತು ಕರ್ತವ್ಯದ ಮಹತ್ವವನ್ನು ವಿವರಿಸುತ್ತಾರೆ. ಜೀವನದಲ್ಲಿ ನಾವು ಯಾವಾಗಲೂ ಧರ್ಮವನ್ನು ಅನುಸರಿಸಬೇಕು ಮತ್ತು ನಮ್ಮ ಕರ್ತವ್ಯವನ್ನು ಪೂರೈಸಬೇಕು. ಬಾಳಿನಲ್ಲಿ ನಮ್ಮ ಪಾತ್ರ ಏನಾದರೂ ಇರಬಹುದು. ವಿದ್ಯಾರ್ಥಿ, ಶ್ರೇಣಿಯವನು ಅಥವಾ ಮನೆತನದ ಮುಖ್ಯಸ್ಥನು, ಎಲ್ಲರಿಗೂ ತಮ್ಮ ತಮ್ಮ ಕರ್ತವ್ಯಗಳನ್ನು ಪೂರೈಸಬೇಕಾಗಿದೆ. ನಮ್ಮ ಕರ್ತವ್ಯವನ್ನು ತ್ಯಜಿಸಿದರೆ ಜೀವನದಲ್ಲಿ ಗೊಂದಲಗಳು ಮತ್ತು ಅಪಾಯಗಳು ಎದುರಾಗಬಹುದು. ಐದನೆಯದು ಭಕ್ತಿಯ ಮಾರ್ಗ. ಭಗವದ್ಗೀತೆಯಲ್ಲಿ ಹಲವು ಮಾರ್ಗಗಳನ್ನು ಸೂಚಿಸಲಾಗಿದೆ, ಆದರೆ ಭಕ್ತಿ ಮಾರ್ಗವು ವಿಶೇಷ ಸ್ಥಾನವನ್ನು ಹೊಂದಿದೆ. ಭಗವಾನ್ ಕೃಷ್ಣನು ಹೇಳುತ್ತಾರೆ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಂ ಏಕಂ ಶರಣಂ ವ್ರಜ. ಇದಕ್ಕೆ ಅರ್ಥ, ಎಲ್ಲ ಧರ್ಮಗಳನ್ನು ಬಿಟ್ಟು ನನ್ನಲ್ಲಿ ಶರಣಾಗಿರಲು. ಭಕ್ತಿಯು ನಿಜವಾದ ಶಾಂತಿಯ ಮಾರ್ಗವಾಗಿದೆ. ಭಕ್ತಿಯು ಅಹಂಕಾರವನ್ನು ದೂರ ಮಾಡುತ್ತದೆ ಮತ್ತು ದೈವದೊಂದಿಗೆ ಸಂಬಂಧವನ್ನು ಬೆಳೆಸುತ್ತದೆ. ನಿಜವಾದ ಭಕ್ತನು ಪ್ರತಿಯೊಂದು ಕೆಲಸವನ್ನೂ ಭಗವಂತನಿಗಾಗಿ ಅರ್ಪಿಸಬೇಕು ಮತ್ತು ತನ್ನ ಹೃದಯವನ್ನು ಶುದ್ಧವಾಗಿರಿಸಬೇಕು. ಕೃಷ್ಣನಿಗೆ ಸಮರ್ಪಿತವಾಗಿರುವ ಭಕ್ತನಿಗೆ ಜೀವನದ ಯಾವುದೇ ಸಂಕಷ್ಟವನ್ನು ಸಮರ್ಥವಾಗಿ ಎದುರಿಸಬಹುದು ಮತ್ತು ತನ್ನ ಗುರಿಯನ್ನು ತಲುಪಲು ಸಹಾಯವಾಗುತ್ತದೆ. ಆರನೆಯದು ಜ್ಞಾನ ಮತ್ತು ವಿವೇಕ.
ಭಗವದ್ಗೀತೆ ಜ್ಞಾನವನ್ನು ದೀರ್ಘಕಾಲದ ಶಾಂತಿಯ ಮಾರ್ಗವಾಗಿ ವಿವರಿಸುತ್ತದೆ. ಜ್ಞಾನ ಎಂದರೆ ಕೇವಲ ಪುಸ್ತಕದ ವಿದ್ಯೆಯಲ್ಲ, ಅದು ಜೀವನದ ಸತ್ಯವನ್ನು ತಿಳಿಯುವ ಮತ್ತು ನಮ್ಮ ವೈಯಕ್ತಿಕ ಸ್ವಭಾವವನ್ನು ಸುಧಾರಿಸುವ ಮಾರ್ಗವಾಗಿದೆ. ನಮ್ಮ ಜೀವನದಲ್ಲಿ ದೀರ್ಘಕಾಲದ ಆನಂದ ಮತ್ತು ಶಾಂತಿ ಬೇಕೆಂದರೆ ನಾವು ನಮ್ಮ ಅಜ್ಞಾನವನ್ನು ತೊರೆದು ಜ್ಞಾನವನ್ನು ಸ್ವೀಕರಿಸಬೇಕು. ಜ್ಞಾನಿಯು ಸದಾ ತನ್ನ ಮನಸ್ಸನ್ನು ನಿಯಂತ್ರಿಸುತ್ತಾ ಅವನ ಕೆಲಸವನ್ನು ಸತ್ಯ ಮತ್ತು ಧರ್ಮದ ಮೇಲೆ ಕೇಂದ್ರಿತಗೊಳಿಸುತ್ತಾನೆ. ಈ ರೀತಿಯ ಜ್ಞಾನವು ಜೀವನದ ಗುರಿಯನ್ನು ತಲುಪಲು ಸಹಾಯ ಮಾಡುತ್ತದೆ. ಏಳನೆಯದು ನಿಶ್ಚಿತ ಗುರಿ ಮತ್ತು ನಿರ್ಧಾರತೆ. ಭಗವದ್ಗೀತೆ ಜೀವನದಲ್ಲಿ ಗುರಿಯನ್ನು ನಿರ್ಧರಿಸಲು ಮತ್ತು ಅದನ್ನು ಸಾಧಿಸಲು ಮಹತ್ವದ ಪಾಠವನ್ನು ನೀಡುತ್ತದೆ. ಅರ್ಜುನನು ತನ್ನ ಗುರಿಯನ್ನು ಬಿಟ್ಟು ಗೊಂದಲಕ್ಕೆ ಒಳಗಾದಾಗ ಕೃಷ್ಣನು ಅವನಿಗೆ ಸ್ಪಷ್ಟವಾಗಿ ತೋರಿಸುತ್ತಾರೆ, ನಿನ್ನ ಗುರಿಯ ಮೇಲೆ ಗಮನ ಕೇಂದ್ರೀಕರಿಸಿ ನಿರ್ಧಾರವಾಗಿ ನಡೆಯಬೇಕು. ಗುರಿಯ ಮೇಲೆ ದಿಟ್ಟವಾಗಿ ನಿಲ್ಲುವ ಜನರೇ ಯಶಸ್ವಿಯಾಗುತ್ತಾರೆ. ನಾವು ಜೀವನದಲ್ಲಿ ಏನನ್ನು ಸಾಧಿಸಬೇಕೆಂಬುದನ್ನು ನಿರ್ಧರಿಸಬೇಕು ಮತ್ತು ಅದನ್ನು ಮುಟ್ಟಲು ನಿರಂತರ ಪ್ರಯತ್ನ ಮಾಡಬೇಕು. ಎಂಟನೆಯದು ಅದೃಷ್ಟದ ವಿಷಯದಲ್ಲಿ ಧೈರ್ಯ ಮತ್ತು ಸಮಾಧಾನ. ಭಗವದ್ಗೀತೆ ಸಾಂಸಾರಿಕ ಜೀವನದಲ್ಲಿ ನಾವು ಎದುರಿಸುತ್ತಿರುವ ಎಲ್ಲ ಸಮಸ್ಯೆಗಳ ಮಧ್ಯೆಯೂ ಅದೃಷ್ಟವನ್ನು ಸ್ವೀಕರಿಸಿ ಧೈರ್ಯದಿಂದ ಹೋರಾಡಬೇಕೆಂಬ ಪಾಠವನ್ನು ನೀಡುತ್ತದೆ. ಜೀವನದಲ್ಲಿ ಎಂತಹ ಆಪತ್ತು ಬಂದರೂ ಅದು ತಾತ್ಕಾಲಿಕ ಎಂಬುದನ್ನು ಒಪ್ಪಿಕೊಂಡು ಧೈರ್ಯದಿಂದ ಮುಂದುವರಿಯಬೇಕು. ನಮ್ಮ ಕಷ್ಟಗಳು ನಮ್ಮನ್ನು ತಾತ್ಕಾಲಿಕವಾಗಿ ಕೀಳಾಗಿ ತೋರಬಹುದು. ಆದರೆ ಅಜ್ಞಾನವನ್ನು ತೊರೆದು ಜ್ಞಾನವನ್ನು ಪಡೆಯುವುದರಿಂದ ನಾವು ತೊಂದರೆಗಳನ್ನು ಸಮರ್ಥವಾಗಿ ಎದುರಿಸಬಹುದು. ಒಂಬತ್ತನೆಯದು ತಾನೇ ಸರ್ವಸ್ವನಲ್ಲ ಎನ್ನುವುದು. ಭಗವದ್ಗೀತೆ ನಮಗೆ ಜೀವನದಲ್ಲಿ ಕಲಿಸೋದು, ನಾವು ನಮ್ಮದೇನಲ್ಲ. ನಮ್ಮ ದೇಹ, ಮನಸ್ಸು ಮತ್ತು ಸಂಪತ್ತು ಎಲ್ಲವೂ ತಾತ್ಕಾಲಿಕ. ನಾವು ಭಗವಂತನ ಪಾಲಿನ ಕೆಲಸಗಾರರು. ಜೀವನದ ಎಲ್ಲ ಪ್ರಕ್ರಿಯೆಗಳು ಭಗವಂತನ ನಿಯಂತ್ರಣದಲ್ಲಿವೆ. ಭಗವದ್ಗೀತೆ ಅವನ ಪ್ರಪಂಚದ ಧರ್ಮವನ್ನು ಕುರಿತು ತಿಳಿಸುತ್ತವೆ. ನಮ್ಮೆಲ್ಲ ಕರ್ಮಗಳು ಭಗವಂತನ ಸಮ್ಮುಖದಲ್ಲಿ ನಡೆಯುತ್ತವೆ. ನಮ್ಮ ಎಲ್ಲ ಕರ್ಮದ ಫಲವೂ ಅವನ ಮೇಲೆ ನಂಬಿಕೆ ಇಟ್ಟಿರುವ ಪ್ರಕಾರವೇ ಸೃಷ್ಟಿಯಾಗುತ್ತದೆ. ಭಗವದ್ಗೀತೆ ನಮ್ಮ ಬದುಕಿಗೆ ದಾರಿದೀಪವಾಗಿದೆ. ಅದು ಕೇವಲ ಯುದ್ಧದ ಮೈದಾನದಲ್ಲಿ ಮಾತ್ರವಲ್ಲ, ಪ್ರತಿಯೊಬ್ಬ ವ್ಯಕ್ತಿಯ ಆತ್ಮಸಾಕ್ಷಾತ್ಕಾರ ಮತ್ತು ಸತತ ಕಲಿಕೆಯ ಮಾರ್ಗವನ್ನು ಸೂಚಿಸುತ್ತದೆ. ಇದರಲ್ಲಿ ಕರ್ತವ್ಯ, ಧರ್ಮ, ಭಕ್ತಿ, ಜ್ಞಾನ, ಸಮತೋಲನ ಇವುಗಳ ಸತ್ವವನ್ನು ಪಡೆದು ನಾವು ನಮ್ಮ ಜೀವನವನ್ನು ಸುಧಾರಿಸಬಹುದು. ಪ್ರತಿಯೊಬ್ಬ ವ್ಯಕ್ತಿಯೂ ಭಗವದ್ಗೀತೆಯ ಸಾರಾಂಶದ ಪ್ರಕಾರ ನಡೆದುಕೊಂಡು ತಮ್ಮ ಜೀವನವನ್ನು ಸಾಗಿಸಿದರೆ ಅದರಿಂದ ಯಶಸ್ಸಿನ ಮಾರ್ಗವನ್ನು ಪಡೆಯಬಹುದು. ಎಲ್ಲರ ಜೀವನದ ಪರಮೋದ್ದೇಶ ಎಂದರೆ ಉತ್ತಮ ಜೀವನ ಮತ್ತು ನೆಮ್ಮದಿಯುಕ್ತ ಬದುಕು. ಆದ್ದರಿಂದ ಪ್ರತಿಯೊಬ್ಬರೂ ಭಗವದ್ಗೀತೆಯ ಜೀವನದ ಪಾಠವನ್ನು ತಿಳಿದು ಅದರಂತೆ ನಡೆದು ಉತ್ತಮ ಜೀವನ ನಮ್ಮದಾಗಿಸಿಕೊಳ್ಳೋಣ. ಮೂರು ದಿನದ ಈ ಬದುಕಿಗೆ ಅತಿಯಾದ ಆಸೆಗಳ ಆಮಿಷಕ್ಕೊಳಗಾಗಿ ಜೀವನವನ್ನೇ ನರಕ ಮಾಡಿಕೊಂಡು ಹೋಗುವುದಕ್ಕಿಂತ ಭಗವಾನ್ ಕೃಷ್ಣನ ಮಾರ್ಗದರ್ಶನದೊಂದಿಗೆ ನಮ್ಮ ಜೀವನವನ್ನು ಸಾಕ್ಷಾತ್ಕಾರಗೊಳಿಸೋಣ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಕೃಷ್ಣಾರ್ಪಣಮಸ್ತು.